Hi friends, welcome back to my YouTube channel. ಹಾಗೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಿಗ್ ಬಾಸ್ ಮನೆಯಲ್ಲಿ ಜನಪ್ರಿಯತೆ ಗಳಿಸಿರುವ Rakshita Shetty ಶೋ ಮುಗಿದ ನಂತರದ ತಮ್ಮ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡಿದ್ದಾರೆ. ತನ್ನ ಮದುವೆ ಹಾಗೂ ಮಕ್ಕಳನ್ನು ಅಭಿಮಾನಿಗಳು ಹೇಗೆ ಸ್ವೀಕರಿಸುತ್ತಾರೆ ಎಂಬ ಚಿಂತೆಯನ್ನು ಹಂಚಿಕೊಂಡಿದ್ದಾರೆ. ಅವರು ಹೇಳಿದ್ದೇನು? ಸದ್ಯ ಬಿಗ್ ಬಾಸ್ನಲ್ಲಿ Rakshita Shetty ಮುದ್ದು ಮುದ್ದು ಮಾತಿನಿಂದಲೇ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಇದರಿಂದಾಗಿಯೇ ದೊಡ್ಡ ಮಟ್ಟದ ಅಭಿಮಾನಿಗಳನ್ನು ಪಡೆದುಕೊಂಡಿದ್ದಾರೆ. ಇದೀಗ ಬಿಗ್ ಬಾಸ್ ಮುಗಿದ ಮೇಲೆ ಏನು ಪ್ಲಾನ್ ಎನ್ನುವ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲಿ ಮದುವೆ, ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮುಗಿದ ಮೇಲೆ ರಕ್ಷಿತಾಗಿರೋ ಆಸೆ ಏನು ಅಂತ ನಿಮ್ಗೆ ಗೊತ್ತಾ? ಇದಾಗಲೇ ರಕ್ಷಿತಾ ಅವರ ಮದುವೆಯ ವಿಷಯ ಕೆಲ ದಿನಗಳ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆಗೆ ಒಳಗಾಗಿತ್ತು. ಸ್ಪರ್ಧಿ ತ್ರಿವಿಕ್ರಮ್ ಅವರು ತಮಾಷೆಗೆ Rakshita Shetty ಬಳಿ ರಕ್ಷಿತಾ ನನ್ನ ಮದುವೆ ಆಗ್ತೀಯಾ ಎಂದು ಪ್ರಶ್ನೆ ಮಾಡಿದ್ರು. ಆಗ ರಕ್ಷಿತಾ ಅವರಿಗೆ ಸರಿಯಾಗಿ ಕೇಳಿಸಿರ್ಲಿಲ್ಲ. ಹೀಗಾಗಿ ಅವರು ನಿಮ್ಮ ಮದುವೆಗೆ ಬರೋಕೆ ಟ್ರೈ ಮಾಡ್ತೀನಿ, ನೀವು ನನ್ನ ಮದುವೆಗೆ ಬನ್ನಿ ಎಂದು ಹೇಳಿದ್ರು. ರೈತ ಆಗಿರ್ಬೇಕು, ನನ್ನ ಇಷ್ಟದ ಯಾವ ಹುಡ್ಗ ಸಿಕ್ಕಿಲ್ಲ, ನಾನು ಮದುವೆ ಆಗುವ ಹುಡ್ಗ ರೈತ ಆಗಿರ್ಬೇಕು, ಜಮೀನಿರ್ಬೇಕು, ಹಳ್ಳಿಯವನಾಗಿರ್ಬೇಕು, ನನ್ನ ಹುಡುಗ ಕೆಲಸ ಮಾಡುವಾಗ ನಾನು ಲಾಗ್ ಮಾಡುತ್ತಲಿರಬೇಕು, ನನ್ನ ಕುಟುಂಬದಲ್ಲಿ ಯಾರು ಸೋಷಿಯಲ್ ಮೀಡಿಯಾದಲ್ಲಿಲ್ಲ, ನನ್ನ ತಂದೆ ತಾಯಿಗೆ ಸೋಷಿಯಲ್ ಮೀಡಿಯಾ ಗೊತ್ತಿಲ್ಲ, ನಾನು ಮೊದಲ ಬಾರಿಗೆ ಇನ್ಫ್ಲೂಯೆನ್ಸರ್ ಆಗಿದ್ದೀನಿ ಎಂದಿದ್ರು Rakshita Shetty. ಬೆಂಬಲ ಕೊಡೋ ಹುಡುಗ, ಮದುವೆ ಆದ ಬಳಿಕ ಲಾಗ್ ಮಾಡೋಕೆ ಇಷ್ಟ ಇದೆ, ಬೆಳಗ್ಗೆಯಿಂದ ನನ್ನ ಜೀವನ ಹೀಗೆ ಸಾಗಬೇಕು, ದಿನಪೂರ್ತಿ ನಡೆಯುವುದನ್ನು ನಾನು ಲಾಗ್ ಮಾಡಬೇಕು, ಮದುವೆ ಆದ್ಮೇಲೆ ನನಗೆ ಈ ಲೈಫ್ ಬೇಕು, ಇದಕ್ಕೆ ಬೆಂಬಲ ಕೊಡುವ ಹುಡುಗ ಬೇಕು, ಮದುವೆ ಆದ್ಮೇಲೆ ಹುಡುಗನಿಗೆ ಲಾಗ್ ಇಷ್ಟ ಇಲ್ಲ ಅಂದ್ರೆ ಅವನು ಹೋಗ್ಲಿ, ಇರೋದ್ ಬೇಡ ಎಂದು Rakshita Shetty ಹೇಳಿದ್ರು. ನನ್ನ ಮದ್ವೆ ಆಗತ್ತಲ್ಲ. ಇದೀಗ ಅವರು ಇನ್ನೋರ್ವ ಸ್ಪರ್ಧಿ ಸೂರಜ್ ಸಿಂಗ್ ಬಳಿ ಮದುವೆ ಮಕ್ಕಳ ವಿಷಯವನ್ನು ಎತ್ತಿದ್ದಾರೆ. ನನಗೆ ಮದುವೆಯಾಗುತ್ತದಲ್ವಾ, ಜನರು ಅದನ್ನು ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ ಎನ್ನುವುದೇ ಗೊತ್ತಾಗಲ್ಲ ಎನ್ನುವ ಚಿಂತೆಯಲ್ಲಿದ್ದಾರೆ Rakshita Shetty. ನನ್ನ ತಾಳಿ ನೋಡಿ, ನನ್ನ ಗಂಡನ ಜೊತೆಯಲ್ಲಿ ನನ್ನ ತಾಳಿ ನೋಡಿದಾಗ ಜನರು ರಕ್ಷಿತಾಳನ್ನು ನಾನು ಇಷ್ಟು ಚಿಕ್ಕ ವಯಸ್ಸಿನಿಂದ ನೋಡಿದ್ದೆ ಎನಿಸಿ ಆಗ ಏನಂದುಕೊಳ್ತಾರೆ ಎಂದು ಪ್ರಶ್ನಿಸಿದ್ದಾರೆ. ಎರಡು ಮಕ್ಕಳಾದ ಮೇಲೆ, ನನಗೆ ಮದುವೆ ಆದ ಮೇಲೆ ಒಂದು ಮಗು ಎರಡು ಮಗು ಎಲ್ಲಾಗುತ್ತಲ್ಲ, ಆಗ ಹೇಗೆ ನೋಡಿಕೊಳ್ಳೋದು, ಜನರು ಇದನ್ನು ಹೇಗೆ ತೆಗೆದುಕೊಳ್ತಾರೆ ಎಂದು ಪ್ರಶ್ನಿಸಿದ್ದಾರೆ. ಈ ಮಾತನ್ನು ಕೇಳಿ ಸೂರಜ್ ಸಿಂಗ್ ಜೋರಾಗಿ ನಕ್ಕಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching friends.